ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲಕಂಠ ಎಚ್ ಬಿ ರಾಮನಗರ. ಬಂಧುಗಳೇ, ಇಂದಿನ ಒಂದು ವಾತಾವರಣದಲ್ಲಿ ಮಕ್ಕಳ ಕುಂಠಿತ ಬೆಳವಣಿಗೆ ತುಂಬ ಚ ಆಗ್ತಾ ಇದೆ. ಅಂದರೆ ಕುಂಠಿತ ಬೆಳವಣಿಗೆ ಅಂದರೆ ಅವರಿಗೆ ಬೆಳವಣಿಗೆನೇ ಇರಲ್ಲ, ಮಕ್ಕಳ ಹತ್ರ ಶಕ್ತಿ ಇರೋದಿಲ್ಲ, ಮತ್ತು ಅವರು ವಯಸ್ಸಿಗೆ ತಕ್ಕ ಆದಂತಹ ದೇಹ ದ್ರಾಢತೆ ಇರೋದಿಲ್ಲ, ಅಂದರೆ ಹೈಟ್ ಇರೋದಿಲ್ಲ, ಎತ್ತರವಾಗಿರಲ್ಲ. ಮತ್ತು ಈಗಿನ ಮಕ್ಕಳು ಸ್ವಲ್ಪ ತುಂಬ ವೀಕ್ ಆಗಿರ್ತಾರೆ. ಸೊ ಇದನ್ನು ಹೇಗೆ ನಾವು ಆ ಮಕ್ಕಳಲ್ಲಿ ಶಕ್ತಿ ತುಂಬುವಂಥದ್ದು ಮತ್ತು ಅವರಿಗೆ ವಯಸ್ಸಿಗೆ ತಕ್ಕಂತಹ ದೇಹ ಮತ್ತು ಎತ್ತರವನ್ನು ಹೇಗೆ ನಾವು ಸಮತೋಲನದಲ್ಲಿ ಇಡಬೇಕು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಈಗಿನ ಮಕ್ಕಳಲ್ಲಿ ಆ ಒಂದು ಸಮಸ್ಯೆ ಅಂದರೆ ಒಂದು ಎತ್ತರ ಆಗಿರ್ಬೋದು, ದಪ್ಪ ಆಗಿರ್ಬೋದು, ಅಥವಾ ಶಕ್ತಿ ಮತ್ತು ಕಡಿಮೆ ಇರೋಕ್ಕೆ ಕಾರಣ ನಾವು ನೋಡ್ಕೊಂಬರೋದಾದರೆ ಈಗಿನ ಮಕ್ಕಳಿಗೆ ಜಾಸ್ತಿ ಆ್ಯಕ್ಟಿವಿಟೀಸ್ ಇರೋದಿಲ್ಲ, ಅಂದರೆ ಚಟುವಟಿಕೆಯಿಂದ ಇಲ್ಲ ಮಕ್ಕಳು. ಅಂದರೆ ಸ್ಕ ಶಾಲೆಗೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಮನೇಲಿ ಟಿ ವಿ ನೋಡ್ತಾರೆ, ಇಲ್ಲ ಮೊಬೈಲ್ ನೋಡ್ತಾರೆ, ಕೂತ್ಕೊಂಡಲ್ಲೇ ಕೂತ್ಕೊಳ್ತಾರೆ, ಅವ್ರಿಗೆ ಹೊಟ್ಟೆ ಹಸಿಯೋದಿಲ್ಲ. ಇದು ಒಂದೇ ತಪ್ಪು ನಾವೆಲ್ಲ ಮಾಡ್ತಾ ಇರೋದು. ಸೊ ಹಾಗೆ ಮಕ್ಕಳನ್ನು ನಾವು ಜಾಸ್ತಿ ಪ್ರಕೃತಿ ಜೊತೆಗೆ ಬಿಡ್ತಾ ಇಲ್ಲ ಆಯಾ ಪಾಲಕರಾಗಿ, ಅದು ಒಂದು ಕೂಡ ತಪ್ಪು. ಸೊ ಹಾಗೆ ಭಾಳ ಮುಖ್ಯವಾಗಿ ನಮ್ಮ ಆಹಾರದಲ್ಲಿ ಪೋಷಕಾಂಶನೇ ಇಲ್ಲ ಇವತ್ತು. ಅಂದರೆ ಪೋಷಕಾಂಶ ಇಲ್ಲ ಅಂದರೆ ನಾವೆಲ್ಲ ಮನೆಗಳಲ್ಲಿ ಕುಕ್ಕರ್ಗಳಲ್ಲಿ ಅಡುಗೆ ಮಾಡ್ತಾ ಇದ್ದೀವಿ. ಆ ಕುಕ್ಕರಲ್ಲಿ ಅಡುಗೆ ಮಾಡೋದ್ರಿಂದ ನಮ್ಗೆ ಯಾವುದೂ ಪೋಷಕಾಂಶ ಸಿಗೋದಿಲ್ಲ. ಆಮೇಲೆ ನಾವು ಜಾಸ್ತಿ ನಮ್ಮ ಹಳೆಯ ಪದ್ಧತಿಗಳನ್ನು ನಾವು ಮರ್ತು ಹೋಗ್ಬಿಟ್ಟಿದ್ದೀವಿ. ಈಗ ಕುಕ್ಕರಲ್ಲಿ ಅಡುಗೆ ಮಾಡೋದ್ರ ಜೊತೆಗೆ ನಾವು ಮಕ್ಕಳ ಆಟಕ್ಕೆ ಬಿಡ್ತಾ ಇಲ್ಲ. ಜೊತೆಗೆ ನಾವು ಮನೆಯಲ್ಲಿ ನಾವು ಸಕ್ ಬೆಲ್ಲದ ಬದಲಿಗೆ ಸಕ್ಕರೆ ಬಳಸ್ತಾ ಇದ್ದೀವಿ, ದೇಶಿ ಹಸುವಿನ ಬದಲಿಗೆ ನಾವು ವಿದೇಶಿ ಹಸುವಿನ ಹಾಲು ಬಳಸ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಈ ಚಾಕ್ಲೇಟು, ಕುರುಕುರು ಕುರುಕಲು ತಿಂಡಿಗಳನ್ನು, ಮತ್ತು ರಸ್ತೆ ಬದಿ ಪದಾರ್ಥಗಳನ್ನು, ಈ ಬೇಕ್ರಿ ಪದಾರ್ಥಗಳನ್ನು, ಮತ್ತು ಈ ಫ್ರಿಜ್ಜಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ತಿನ್ನಿಸಿ ಏನಾಗ್ತದೆ ಅಂದರೆ ನಮಗೆ ಅವ್ರಿಗೆ ಅಜೀರ್ಣ ಸಮಸ್ಯೆ ಜಾಸ್ತಿ ಆಗ್ಬಿಡ್ತದೆ ಇಂಥವೆಲ್ಲ ತಿಂದಾಗ. ಸೊ ಅವಾಗ ಏನಾಗ್ತವೆ, ಮಕ್ಕಳು ಸರಿಯಾಗಿ ಊಟ ಮಾಡೋದಿಲ್ಲ. ಆಮೇಲೆ ಬೆಳಗ್ಗೆ ನಾವೇನು ಮಾಡ್ತಾ ಇದ್ವಿ ಅಂದರೆ, ನಾವೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ನಾವು ಮನೆಯಲ್ಲಿ ಇರ್ತಕ್ಕಂಥ ಒಂದು ರಾಗಿ ಮುದ್ದೆ ಆಗಿರ್ಬೋದು ಅಥವಾ ಜೋಳದ ರೊಟ್ಟಿ ಆಗಿರ್ಬೋದು, ಬೇರೆ ಬೇರೆ ಒಂದು ಪ್ರಧಾನ ಊಟವನ್ನು ನಾವು ಮಾಡ್ತಾ ಇದ್ವಿ. ಅದನ್ನ ಆಯುರ್ವೇದದಲ್ಲಿ ಏನು ಹೇಳುತ್ತೆ ಅಂತಂದರೆ ನಮಗೆ ಬೆಳಗಿನ ಊಟ ಮಹಾರಾಜನ ಥರ ಇರಬೇಕು ಅಂತ ಹೇಳುತ್ತೆ. ಅಂದರೆ ತುಂಬ ಚೆನ್ನಾಗಿರ್ಬೇಕು ಊಟ, ಅದು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಸೊಪ್ಪುಗಳದೆಲ್ಲ. ನಾವೇನು ಮಾಡ್ತಾ ಇದೀವಿ ಮಕ್ಕಳಿಗೆ ಅಂತಂದರೆ ಸುಮ್ಮನೆ ಸ್ವಲ್ಪ ಅನ್ನನೋ ಪುಳಿಯೋಗರೆನೋ ಚಿತ್ರಾನ್ನನೋ ಈ ಥರದ್ದೆಲ್ಲ ತಿನ್ನಿಸಿ ಕಳಿಸ್ತಾ ಇದ್ದೀವಲ್ವ, ಅದು ಅವರ ದೇಹ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಪೋಷಕಾಂಶಗಳು ಸಿಗದೆ ಈ ರೀತಿ ಕುಬ್ಜರಾಗಿದ್ದಾರೆ ಮಕ್ಕಳು, ಮತ್ತು ಶಕ್ತಿ ಇಲ್ದಿರ ಶಕ್ತಿಹೀನರಾಗಿದ್ದಾರೆ. ಸೊ ನಾನು ಈಗ ಏನು ಕಾರಣಗಳನ್ನು ತಿಳಿಸಿದ್ನಲ್ಲ ಅದನ್ನೆಲ್ಲ ಸರಿ ಮಾಡಿಕೊಂಡು ಅದ್ರ ಜೊತೆಗೆ ಈಗ ಆಲ್ರೆಡಿ ಕುಬ್ಜರಾಗ್ಬಿಟ್ಟಿದ್ದಾರೆ, ಮತ್ತು ಅವ್ರನ್ನ ತೇ ಚೆನ್ನಾಗಿ ಅವ್ರನ್ನ ಎತ್ತರವಾಗಿ ಮಾಡಬೇಕು, ಮತ್ತು ಅವ್ರಿಗೆ ದಷ್ಟಪುಷ್ಟವಾಗಿ ಮಾಡಬೇಕು, ಶಕ್ತಿವಂತರಾಗಿ ಮಾಡಬೇಕು ಅಂತಂದರೆ ನಾವು ಹಳ್ಳಿ ಮದ್ದು ಏನು ಮಾಡ್ಬೋದು ಅಂತಂದರೆ ಸ್ನೇಹಿತರೆ, ಬಹುಶಃ ತಮಗೆಲ್ಲ ಗೊತ್ತಿರುತ್ತೆ, ಈ ಲಕ್ಕಿ ಸೊಪ್ಪು ಅಂತ ಹೇಳ್ತಾರೆ. ಲಕ್ಕಿ ಸೊಪ್ಪು ಅಂತಂದರೆ ಕ ಸಂಸ್ಕೃತದಲ್ಲಿ ನೀರ್ಗುಂಡಿ ಅಂತ ಹೇಳ್ತಾರೆ. ಸೊ ಆ ನೀರ್ಗುಂಡಿ ಗಿಡದ ಎಲೆಯ ಕುಡಿಗಳನ್ನು ತಗೋಬೇಕು ನಾವು, ನಮಗೆ ಸಾಧ್ಯವಾದಷ್ಟು, ಅಂದರೆ ಒಂದು ಎರಡು ಹಿಡಿನೋ ಮೂರು ಹಿಡಿನೋ ತಗೋಬೇಕು. ಸೊ ಅದನ್ನು ತಗೊಂಡು ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ನಾವು ಅದನ್ನ ಅರಿಬೇಕು. ಅರ್ದಾಗ ಅದು ಏನಾಗುತ್ತೆ ಅಂದರೆ ತುಂಬ ಪೇಸ್ಟ್ ಥರ ಆಗುತ್ತೆ ನೋಡಿ, ಬೆಣ್ಣೆ ಥರ. ಆವಾಗ ಚಿಕ್ಕ ಚಿಕ್ಕ ಅವರೇಕಾಳು ಗಾತ್ರದಷ್ಟು ಮಾತ್ರೆಗಳನ್ನು ಮಾಡಿಕೊಂಡು ನಿತ್ಯ ಬೆಳಿಗ್ಗೆ ಒಂದು ಸಂಜೆ ಒಂದು ಆ ಮಗುಗೆ ಕೊಡ್ತಾ ಹೋದಾಗ ಏನಾಗುತ್ತೆ ಅಂದರೆ ಆ ಮಗು ತುಂಬ ಎತ್ತರವಾಗಿ ಬೆಳೆಯುತ್ತೆ ಚೆನ್ನಾಗಿ. ಅಷ್ಟು ಅದ್ಭುತವಾದಂತಹ ಮನೆ ಹಳ್ಳಿ ಮದ್ದಿದು. ಸೊ ಇದು ಕೆಲವರಿಗೆ ಈ ಪಟ್ಟಣ ಪ್ರದೇಶದಲ್ಲಿರೋರಿಗೆ ಸಿಗೋದಿಲ್ಲ. ಸೊ ಅಂಥವ್ರು ಏನು ಮಾಡ್ಬೋದು ಅಂದರೆ ಮಗುವಿಗೆ ತುಂಬ ಕ್ಯಾಲ್ಸಿಯಂ ರಿಚ್ ಫುಡ್ಡು, ಅಂದರೆ ಕ್ಯಾಲ್ಸಿಯಂ ರಿಚ್ ಫುಡ್ ಅಂದರೆ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಶುದ್ಧವಾದಂಥ ಗಾಣದ ಎಣ್ಣೆ, ಮತ್ತು ಬೇಳೆಕಾಳುಗಳು, ಮತ್ತು ಕೆಲವು ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಹಣ್ಣುಗಳು, ಬೆಟ್ಟದ ನೆಲ್ಲಿಕಾಯಿ, ಈ ಥರದ್ದೆಲ್ಲ ಪೋಷಕಾಂಶ ಭರಿತವಾದಂಥ ಆಹಾರವನ್ನು ಕೊಟ್ಟು ಅವರಿಗೆ ರಸ್ತೆಗಳಲ್ಲಿ ಆಡೋಕ್ಕೆ ಬಿಡ್ಬೇಕು ನಾವು. ಅಂದರೆ ಫೀಲ್ಡಲ್ಲಿ, ರಸ್ತೆಗಳಲ್ಲಿ ಅಂತ ಮೀನ್ಸು ಆಟದ ಮೈದಾನದಲ್ಲಿ ಆಡೋಕ್ಕೆ ಬಿಡಬೇಕು. ಮತ್ತು ಪ್ರಕೃತಿ ಜೊತೆ ಬೆರೆತಾಗ ಏನಾಗುತ್ತೆ, ಅವ್ರದ್ದು ಹೊಟ್ಟೆ ಹಸಿವೆಲ್ಲ ಚೆನ್ನಾಗಿ ಊಟ ಮಾಡಿ ಅವ್ರು ಏನಾಗ್ತಾರೆ, ತುಂಬ ಚೆನ್ನಾಗಿ ಶರೀರವನ್ನು ಹೊಂದ್ತಾರೆ, ಎತ್ತರವಾಗ್ತಾರೆ. ಸೊ ಇದು ಆಹಾರದ ಜೊತೆಗೆ ಬಹಳ ಮುಖ್ಯವಾಗಿ ನಮಗೆಲ್ಲ ಎಲ್ಲರಿಗೂ ಗೊತ್ತಿರುವಂಥದ್ದು ಈ ಸುಣ್ಣ ಬರುತ್ತೆ ನೋಡಿ, ಎಲೆ ಅಡಿಕೆಗೆ ಹಾಕ್ತೀವಲ್ವ ಸುಣ್ಣ, ಆ ಸುಣ್ಣನೂ ಕೂಡ ನ್ಯಾಚುರಲ್ ಕ್ಯಾಲ್ಸಿಯಮ್ಮು. ಅದನ್ನು ನಿತ್ಯ ಒಂದು ಎರಡು ಮೂರು ಜೀರಿಗೆಯಷ್ಟು, ಅಂದರೆ ಒಂದು ಎರಡು ಮೂರು ರಾಗಿ ಕಾಳಷ್ಟು ಸುಣ್ಣವನ್ನು ಮೊಸರಿಗೆ, ಇಲ್ಲ ಮಜ್ಜಿಗೆಗೆ, ಇಲ್ಲ ನೀರಿಗೆ, ಇಲ್ಲ ಕಬ್ಬಿನ ಹಾಲಕ್ಕೆಲ್ಲ ಹಾಕಿ ನಾವು ದಿನಕ್ಕೆ ಒಂದು ಎರಡು ಬಾರಿ ಕೊಡ್ತಾ ಬಂದರೂ ಏನಾಗುತ್ತೆ, ಶರೀರಕ್ಕೆ ನಮಗೆ ಕ್ಯಾಲ್ಸಿಯಂ ಅಂಶ ಸಿಕ್ಕು ಏನಾಗ್ತಾರೆ ಮಕ್ಕಳು ತುಂಬ ಚೆನ್ನಾಗಿ ಮೂಳೆಗಳು ಬಲಿಷ್ಠವಾಗಿ, ಮತ್ತು ಆಹಾರದಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಎಳ್ಕೊಳ್ಳೋಕ್ಕೂ ಕೂಡ ಶರೀರಕ್ಕೆ ಈ ಕ್ಯಾಲ್ಸಿಯಂ ಸಹಾಯ ಮಾಡುತ್ತೆ. ಸೊ ಹೀಗಾಗಿ ಈ ಸುಣ್ಣದ್ದು ಒಂದು ನೀರು ಅಥವಾ ಮಜ್ಜಿಗೆಯಲ್ಲಿ ಹಾಕೊಂಡು ಕುಡಿಬೋದು. ಇನ್ನೊಂದು ಮನೆ ಮದ್ದು ಏನಂತಂದರೆ, ಮಕ್ಕಳಿಗೆ ನಾವು ಬಹುಶಃ ನಮ್ಮ ಇಡೀ ದೇಶದಲ್ಲಿ ನಾವೆಲ್ಲ ಕಡೆ ಮಸಾಜ್ ಮಾಡ್ತೇವೆ. ಮಸಾಜ್ ಅಂದರೆ ಎಣ್ಣೆ ಸ್ನಾನ. ಎಣ್ಣೆ ಸ್ನಾನ ಮಾಡಬೇಕಾದ್ರೆ ಒಂದು ಎಣ್ಣೆಯನ್ನು ಪ್ರಿಪ್ರೇಷನ್ ಮಾಡ್ಕೋಬೋದು. ಪ್ರತಿಯೊಂದು ಊರಲ್ಲಿ ಸಿಗ್ತಕ್ಕಂತಹ ಒಂದು ಗಿಡಮೂಲಿಕೆ ಶ್ರೀಮುದ್ರಿಕೆ ಗಿಡ ಅಂತ ಹೇಳ್ತಾರೆ ಅದಕ್ಕೆ ಹಳ್ಳಿಗಳ ಭಾಷೆಯಲ್ಲಿ. ಕೆಲವರು ಪೆಟ್ಟಿಗೆ ಸೊಪ್ಪು ಅಂತಾರೆ, ನಮ್ಮ ಸಂಸ್ಕೃತದಲ್ಲಿ ಅತಿ ಬಲ ಸೊಪ್ಪು ಅಂತ ಹೇಳ್ತಾರೆ. ಸುಮಾರು ಒಂದು ಕೊಬ್ಬರಿ ಎಣ್ಣೆನೋ ಅಥವಾ ಎಳ್ಳೆಣ್ಣೆನೋ ಎರಡೂ ಬಳಸ್ಬೋದು. ಸೊ ಅದಕ್ಕೇನು ಮಾಡಬೇಕು ಅಂತಂದರೆ ಒಂದು ಲೀಟ್ರಷ್ಟು ಅಂದಾಜು ಒಂದು ಲೀಟ್ರಷ್ಟನ್ನ ನೀವು ನಾನು ಹೇಳ್ತೇನೆ, ಅದನ್ನ ನೀವು ಬೇಕಾದ್ರೆ ಕಡಿಮೆ ಮಾಡಿದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ರೇಷಿಯೋದಲ್ಲಿ ಮಾಡ್ಕೋಬೋದು. ಒಂದು ಲೀಟ್ರಷ್ಟು ಎಳ್ಳೆಣ್ಣೆಗೆ ಒಂದು ಹತ್ತರಿಂದ ಹದಿನೈದು ಗ್ರಾಮಷ್ಟು ಬಜೆ ಪುಡಿ, ಹಾಗೆ ಒಂದು ನಾಲ್ಕು ಹಿಡಿಯಷ್ಟು ಅತಿ ಬಲದ ಎಲೆಗಳನ್ನು ಹಾಕಿ ಬಿಸಿಲಲ್ಲಿ ಒಂದು ಎಂಟು ಹತ್ತು ದಿನ ಇಟ್ಬಿಡ್ಬೇಕು ಅದನ್ನ. ಸೊ ಇಟ್ಟಾಗ ಏನಾಗುತ್ತೆ ಅಂದರೆ ಆ ಒಂದು ಬಜೆಯಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಮತ್ತು ಈ ಒಂದು ಅತಿ ಬಲದ ಎಲೆಯಲ್ಲಿ ಇರ್ತಕ್ಕಂಥ ಔಷಧಿ ಗುಣಗಳು ಆ ಎಣ್ಣೆಗೆ ಟ್ರಾನ್ಸ್ಫರ್ ಆಗಿ ಆವಾಗ ಏನಾಗುತ್ತೆ, ಅದ್ರ ಮೇಲ್ಗಡೆ ತುಂಬ ಚೆನ್ನಾಗಿ ಅದು ಪಕಳೆ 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 ಅಂತ ಬರುತ್ತೆ, ಅದೊಂಥರ ಎಣ್ಣೆನೂ ಕೂಡ ಚೇಂಜ್ ಆಗುತ್ತೆ ನಿಮಗೆ. ಅದನ್ನು ನಾವು ಒಂದು ಬಾಟ್ಲಿಗೆ ಸೋಸಿಟ್ಕೊಂಬಿಟ್ಟು ನಿತ್ಯ ಅಥವಾ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಆದರೂ ಕೂಡ ಆ ಒಂದು ಅತಿ ಬಲದ ಆ ಎಣ್ಣೆಯಿಂದ ಆ ಮಗುವಿಗೆ ನಾವು ಅಭ್ಯಂಗ ಸ್ನಾನ ಮಾಡಿಸಿದಾಗಲೂ ಕೂಡ ಏನಾಗುತ್ತೆ, ಆ ಶಕ್ತಿಯುತವಾಗಿ ಆಗ್ತಾರೆ. ಈ ಅತಿ ಬಲ ಅಂದರೆ ನಿಮಗೆ ಹೆಸರಲ್ಲೇ ಇರ್ತಕ್ಕಂಥದ್ದು, ಅಂದರೆ ಅತಿಯಾಗಿ ಬಲ ಬರೋಕ್ಕೆ ಇರ್ತಕ್ಕಂಥ ಒಂದು ಮೂಲಿಕೆ. ಮತ್ತು ಹಣ್ಣು ಹಂಪಲುಗಳನ್ನು ತಿನ್ನುವಂಥದ್ದು, ಮತ್ತು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮತ್ತು ಈ ಲಕ್ಕಿ ಸೊಪ್ಪಿನ ಮಾತ್ರೆಗಳು. ಅಂದರೆ ಲಕ್ಕಿ ಸೊಪ್ಪು ಹೇಳದ್ನಲ್ವ, ಒಂದು ಮೂರ್ನಾಲ್ಕು ಹಿಡಿನ ಲಕ್ಕಿ ಸೊಪ್ಪು ತೊಗೊಂಡು ಚೆನ್ನಾಗಿ ಅರೆದು ಅದಕ್ಕೆ ಒಂದು ಸಣ್ಣ ಸಣ್ಣ ಅವರೆಕಾಳು ಗಾತ್ರದಷ್ಟು ಉಂಡೆಗಳ ಥರ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಹಾಕಿ ಒಣಗಿಸ್ಕೊಂಡು ಬೆಳಿಗ್ಗೆ ಒಂದು ಮಾತ್ರೆ, ಸಂಜೆ ಒಂದು ಮಾತ್ರೆ ತಗೊಳ್ತಾ ಬಂದರೆ ಅದೊಂದು ಅದ್ಭುತವಾಗಿ ಮಕ್ಕಳು ತಮ್ಮ ಶರೀರವನ್ನು ಜಾಸ್ತಿ ಮಾಡ್ಕೋಬೋದು. ಅಂದರೆ ಯಾರು ಕುಬ್ಜರು ಇರ್ತಾರೆ ಅಥವಾ ಶಕ್ತಿಹೀನರಾಗಿರ್ತಾರಲ್ಲೋ ಅವರು ಆರೋಗ್ಯವಂತರಾಗ್ಬೋದು ಅಂತ ಹೇಳ್ತಾ, ಈ ಒಂದು ಹಳ್ಳಿ ಮದ್ದು ತುಂಬ ಇಷ್ಟ ಆಗಿದ್ದರೆ, ಸುಮಾರು ಜನ ಮಕ್ಕಳು ಬೆಳವಣಿಗೆನೇ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ ಸುಮಾರು ಜನ. ಸೊ ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.